ರಾಜ್ಯದ ಉಪ ಲೋಕಾಯುಕ್ತರಾದ ಬಿ ವೀರಪ್ಪ ಅವರು ಇಂದು ಕೆಆರ್ಪೇಟೆ ಪಟ್ಟಣದಲ್ಲಿ ಮಿಂಚಿನ ಸಂಚಲನ ನಡೆಸಿ ಅವ್ಯವಸ್ಥೆಗಳ ಅವಲೋಕನವನ್ನ ನಡೆಸಿ ಸಾರ್ವಜನಿಕರಿಂದ ಕುಂದುಕೊರತೆಗಳನ್ನು ಆಲಿಸಿದ್ದಾರೆ. ಪಟ್ಟಣದಲ್ಲಿ ಶುಚಿತ್ವ ಕಾಪಾಡದ ಹೆಲ್ತ್ ಇನ್ಸ್ಪೆಕ್ಟರ್ ನೀನು ನಾಲಾಯಕ್, ಡಿಪೋ ಮ್ಯಾನೇಜರ್ ನೀನು ಡ್ಯಾಮೇಜರ್, ನಿನ್ನ ಮನೆಯ ಆವರಣವನ್ನ ಹೀಗೆ ಗಬ್ಬಾಗಿ ಇಟ್ಕೊಳ್ತೀಯಾ, ನಾಚಿಕೆ ಆಗ್ಬೇಕು ನಿನ್ನ ಕಾರ್ಯವೈಖರಿಗೆ ಎಂದು ಅಧಿಕಾರಿಗಳನ್ನ ಉಪ ಲೋಕಾಯುಕ್ತರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೆಆರ್ಪೇಟೆ ಪಟ್ಟಣದ ದುಂಡಶೆಟ್ಟಿ ಲಕ್ಷ್ಮಮ್ಮ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆ, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣ, ಸಾರ್ವಜನಿಕ ಶೌಚಾಲಯ, ಪುರಸಭೆ ವ್ಯಾಪ್ತಿಯ ವಿವಿಧ ಬಡಾವಣೆಗಳು ಸೇರಿದಂತೆ ಮೀನಿನ ಮಾರುಕಟ್ಟೆಗೆ ಭೇಟಿ ನೀಡಿ ಅಶುಚಿತ್ವ ತಾಂಡವ ಮಾಡುತ್ತಿರುವುದನ್ನ ಕಣ್ಣಾರೆ ಕಂಡು ಮುಖ್ಯಾಧಿಕಾರಿ ನಟರಾಜ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೆಆರ್ಪೇಟೆಯಿಂದ ಮೈಸೂರು ನಗರಕ್ಕೆ ಬೆಳಗ್ಗೆ ಹಾಗೂ ಸಂಜೆಯ ಸಮಯದಲ್ಲಿ ಪ್ರಯಾಣಿಕರು ಸಂಚರಿಸಲು ಇರುವ ಬಸ್ಗಳ ಬಗ್ಗೆ ಸಾರ್ವಜನಿಕರು ಲೋಕಾಯುಕ್ತರ ಗಮನ ಸೆಳೆದು ಬಸ್ ವ್ಯವಸ್ಥೆ ಮಾಡಿಸಿಕೊಡುವಂತೆ ಅವಲತ್ತುಕೊಂಡಿದ್ದಾರೆ. ಬಸ್ ನಿಲ್ದಾಣದಲ್ಲಿ ಅಶುಚಿತ್ವ ತುಂಬಿ ತುಳುಕುತ್ತಿರುವ ಬಗ್ಗೆ ವಿಭಾಗೀಯ ಸಾರಿಗೆ ಅಧಿಕಾರಿ ರವಿ ಅವರನ್ನ ತರಾಟೆಗೆ ತೆಗೆದುಕೊಂಡರಲ್ಲದೆ ಮೀನಿನ ಮಾರುಕಟ್ಟೆಯ ತ್ಯಾಜ್ಯ ನೀರು ಸೇರಿದಂತೆ ಪಟ್ಟಣದ ಒಳಚರಂಡಿಯ ತ್ಯಾಜ್ಯ ನೀರು ಚನ್ನಪ್ಪನ ಕಟ್ಟೆಯ ನೀರಿನ ಮೂಲಕ ಹೊಸಹೊಳಲು ಕೆರೆ ಹಾಗೂ ಪಟ್ಟಣದ ದೇವಿರಮ್ಮಣ್ಣಿ ಕೆರೆಗೆ ಸೇರುತ್ತಿರುವ ಬಗ್ಗೆ ಪಟ್ಟಣದ ನಿವಾಸಿಗಳು ದೂರು ನೀಡಿದ ಹಿನ್ನೆಲೆಯಲ್ಲಿ ಚೀಫ್ ಆಫೀಸರ್ ನಟರಾಜ್ ಹಾಗೂ ಹೆಲ್ತ್ ಇನ್ಸ್ಪೆಕ್ಟರ್ ಅಶೋಕ್ ಅವರನ್ನ ತರಾಟೆಗೆ ತೆಗೆದುಕೊಂಡರಲ್ಲದೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳ ಆರೋಗ್ಯ ಮತ್ತು ಚಿಕಿತ್ಸೆಯ ಬಗ್ಗೆ ಕಾಳಜಿ ವಹಿಸದ ವೈದ್ಯರು ಹಾಗೂ ಸ್ವಚ್ಛತೆ ಕಾಪಾಡದ ಸಿಬ್ಬಂದಿಗಳ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಉಪಲೋಕಾಯುಕ್ತ ಬಿ ವೀರಪ್ಪ ಕೆಆರ್ಪೇಟೆ ಪುರಸಭೆ, ಕೆಆರ್ಪೇಟೆ ಬಸ್ ಡಿಪೋ ಮ್ಯಾನೇಜರ್ ಹಾಗೂ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಲಾಗುವುದು ಎಂದು ಪತ್ರಕರ್ತರಿಗೆ ತಿಳಿಸಿದ್ದಾರೆ. ತಮ್ಮ ಕೆಆರ್ಪೇಟೆ ಪಟ್ಟಣದ ಭೇಟಿಯ ಸಮಯದಲ್ಲಿ ಸಾರ್ವಜನಿಕರು ನೀಡಿದ ದೂರುಗಳು ಹಾಗೂ ಸಾರ್ವಜನಿಕ ಕುಂದುಕೊರತೆಗಳ ಬಗ್ಗೆ ವಿವರವಾದ ವರದಿಯನ್ನ ಕಳಿಸಿಕೊಡುವಂತೆ ಸ್ಥಳದಲ್ಲಿ ತಹಶೀಲ್ದಾರ್ ಲೆಫ್ಟಿನೆಂಟ್ ಕರ್ನಲ್ ಡಾಕ್ಟರ್ ಅಶೋಕ್ ಅವರಿಗೆ ನಿರ್ದೇಶನ ನೀಡಿದರು. ಲೋಕಾಯುಕ್ತ ನಗರ ಸಂಚಾರದ ಸಂದರ್ಭದಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಬಿಪಿ ಬ್ಯಾಟರಾಯನಗೌಡ, ಪಾಂಡವಪುರ ಉಪವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್, ತಹಶೀಲ್ದಾರ್ ಡಾಕ್ಟರ್ ಅಶೋಕ್, ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಮಂಜುನಾಥ್, ಪುರಸಭೆಯ ಚೀಫ್ ಆಫೀಸರ್ ನಟರಾಜ್, ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸುಷ್ಮಾ, ಉದ್ಯೋಗ ಖಾತ್ರಿ ಯೋಜನೆ ಸಹಾಯಕ ನಿರ್ದೇಶಕ doctor Narasimharaju, police inspector Anand Gowda, Naveen, ರಾಜಸ್ವ ನಿರೀಕ್ಷಕ ಜ್ಞಾನೇಶ್, ಪಟ್ಟಣದ ಆಸರೆ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷ ಎಚ್ಬಿ ಮಂಜುನಾಥ್, ಪತ್ರಕರ್ತರಾದ ಸೈಯದ್ ಖಲೀಲ್, ಪ್ರಮೋದ್ ಶೆಟ್ಟಿ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. Bureau reporter doctor K R Neelakantha, Krishnarajapete, Mandya.
ಇವತ್ತು ಆ ಕೆ ಹಬ್ಬದಲ್ಲಿ ಅಲ್ಲಿ ಬಂದಾಗ ರಾತ್ರಿ ಇಲ್ಲಿ ಬಂದಲ್ಲ, ಅಲ್ಲಿ ಹತ್ತು ಗಂಟೆ ಮದುವೆ, ಟೂ ಅವರ್ಸ್ ವೇಸ್ಟ್ ಮಾಡಬೇಕಲ್ಲ, ಅದಕ್ಕೆ ನಾನು ಇಲ್ಲಿ ಬರ್ತೀನಿ, ಲೋಕಾಯುಕ್ತ ಉಪಲೋಕಾಯುಕ್ತ ಆಗಿದ್ದಾನಲ್ಲ, ಸ್ವಲ್ಪ ಬಸ್ ಸ್ಟ್ಯಾಂಡು ಆಸ್ಪತ್ರೆಯಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಬಂದೆ.
ಹಾಂ ಸರ್.
ಆ ಮುನ್ಸಿಪಾಲ್ಟಿ ಎಲ್ಲ ನೋಡಿ ಬಂದೆ. ಇದು ಏನೇನೂ ಇಲ್ಲ ಇಲ್ಲಿ. ಆ ಮುನ್ಸಿಪಾಲ್ಟಿದೊಂದು ನೀವು ನೋಡಿದ್ರಿ, ಇಲ್ಲಿಗೆಲ್ಲಾಗಿ ಸ್ಟಾರ್ಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಅಲ್ಲಿ ಪಬ್ಲಿಕ್ಕಲ್ಲಿ. ಆ ಗಲೀಜು ನೀರೆಲ್ಲ ಇದೆ, ಕ್ಲೀನ್ ಮಾಡಿಲ್ಲ ಅವರು. ಯಾರಿಗೋ ಒಬ್ಬರ ಮೇಲೆ ಒಬ್ರು ಇದು ರೆಸ್ಪಾನ್ಸಿಬಿಲಿಟಿ ಇಲ್ಲ. ಒಂಥರ ಶರ್ಕಿಂಗ್, ಅವ್ನು ಮಾಡಲಿ ಇವ್ನು ಮಾಡಲಿ ಇವ್ನು ಮಾಡಲಿ ಅಂತ ಆ ಥರ ಇದೆ. K S R T C case register ಮಾಡ್ತಾಯಿದ್ದೀನಿ, ಸುಮೋಟೋ ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ನಿಮ್ಮ ಮುನ್ಸಿಪಾಲ್ಟಿ ಆ ಇದನ್ನು ಅದನ್ನು ರಿಜಿಸ್ಟರ್ ಮಾಡ್ತಾಯಿದ್ದೀನಿ. ಆಸ್ಪತ್ರೆನೂ I am not happy. ಇದು ಕೇಸ್ ಮೂರು ಕೇಸ್ ರಿಜಿಸ್ಟರ್ ಮಾಡ್ತಾಯಿದ್ದೀನಿ ನಾನು. ಲೋಕಾಯುಕ್ತ ಬೆಂಗಳೂರು ಸೆಂಟ್ರಲ್ ಆಫ್ ಎರಡು ಬೋರ್ಡ್ ಹಾಕ್ತೇನೆ. ಆಮೇಲೆ ಇಲ್ಲಿ ಫಸ್ಟ್ ಇಂಪಾರ್ಟೆಂಟು ಸ್ಕ್ಯಾನರ್ ಹಾಕ್ಸ್ಬೇಕು. ಇದು ನಾನು ನೋಡಬೇಕು, ಇದೆಲ್ಲ ಕ್ಲೀನ್ ಮಾಡಿಸಿ ನೀವು ಫಸ್ಟು ನನಗೆ ರಿಪೋರ್ಟ್ ಕೊಡಿ ಏನಾಗಿದೆ ನೋಡಿ. ಗಾರ್ಬೇಜ್ ಇಲ್ಲಿ ಹಾಕಿದಾರಲ್ಲ ಗಲೀಜು, ಅದು ಹೋಗಲ್ಲ ಎಲ್ಲ ಇಲ್ಲೇ. ನೀವು ಆರಾಮಾಗಿರ್ರಿ, ನಿಮ್ಮ ಮ್ಯಾನೇಜರ್ ನೀವು ಆರಾಮಾಗಿ ಡ್ಯಾಮೇಜರ್ ಆಗಿರಿ. ನೀವು ಮ್ಯಾನೇಜರ್ ಎಲ್ಲ ಡ್ಯಾಮೇಜರ್ಗಳು. ನೀವು ನಿಮ್ಮ ಮನೆ ಹಂಗೆ ಇಟ್ಕೊತೀರಾ? ಆನ್ಸರ್ ಮಾಡ್ಬೇಕು, ನಿಮ್ಮ ಕೈಯಲ್ಲಿ ಆಗುತ್ತೆ ಇಲ್ಲ ಅಷ್ಟೇ ಹೇಳಿ.
ಒಂದು ಕಡೆ ಹಾಕೊಡ್ತೀನಿ ಸರ್, ಕಲೆಕ್ಟ್ ಮಾಡಿಕೊಂಡು ಆಮೇಲೆ ಅದನ್ನ.
ಅದೆಲ್ಲ ಬೇಕಾಗಿಲ್ಲ, ಎಲ್ಲ ಕ್ಲೀನ್ ಮಾಡಿ, ಫಸ್ಟ್ ಕ್ಲೀನ್ ಮಾಡಿ. ನಾವು ಹತ್ರ ಹೋಗೋಕ್ಕಾಗಲ್ಲ, ಅಲ್ಲಿ ಎಲ್ಲಿ ಚರಂಡಿ ನೋಡ್ಬೇಕು ಕಾಣ್ತಾ ಇಲ್ಲ. ಅದು ಡೇ ಬೈ ಡೇ ಮುಚ್ಕೊಂಡು ಬರುತ್ತೆ ಒಳಗಡೆ ನೀರು. ನೀವು ಕ್ಲೀನಾಗಿ ಎಲ್ಲ ನೀರು ಹೋಗ್ಬೇಕು ಎಲ್ಲ ಕ್ಲೀನ್ ಮಾಡಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇಲ್ಲಲ್ಲ. ನಿಮಗೆ ಇಂಟ್ರೆಸ್ಟ್ ಇಲ್ಲ, ನೀವೇ ಕ್ಲೀನ್ ಇಲ್ಲ, ನಿಮ್ಮ ಚರಂಡಿ ಯಾಕೆ ಕ್ಲೀನ್ ಮಾಡ್ಕೊತೀರಿ? ನಿದ್ದೆ ಎದ್ಬಿಟ್ಟು ಹಂಗೆ ಬಂದಿದ್ದೀರಾ. ಒಂದು ನೀವು ಡಿಪೋ ಮ್ಯಾನೇಜರು ನೀಟಾಗಿ ಶೇರ್ ಮಾಡ್ಕೊಂಡು ನೀಟಾಗಿ ಬರ್ಬೇಕು ರೀ, ಅಂತ ಮಾಡ್ಬೇಕು. ನೀವೇ ಕ್ಲೀನ್ ಇಲ್ಲ, ಇನ್ನೇನು ಕ್ಲೀನ್ ಮಾಡ್ತೀರಿ ಇಲ್ಲಿ?
ಮೂರು ಟ್ಯೂಬ್ ಮುಚ್ಚೋಗಿದೆ, ಎರಡು ಟ್ಯೂಬಲ್ಲಿ ಮಾತ್ರ ನೀರು ಹೋಗ್ತಾ ಇರೋದು. ಮೇಜರ್ ಸಮಸ್ಯೆ ಅದು.
ಯಾರು ರಾಜಕಾಲುವೆ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್
ನಾನು ಅದು ಫೋ ಕೆಳಗಡೆ ಇಳಿದು ಫೋಟೋ ತೆಗೆದು ಕೊಟ್ಟಿದ್ದೀನಿ. ಐದು ಪೈಪ್ ಬರ್ತವೆ ನೀರು ಹೊರಗಡೆ ಹೋಗೋದಕ್ಕೆ. ನೀವು ಏನೇ ಡ್ರೈನೇಜ್ ಹೊಡೆದ್ರು ನೀರು ಪಾಸ್ ಆಗ್ಬೇಕು ಸರ್. ರೋಡಿಂದ ಆಚೆ ಪಾಸ್ ಆಗ್ಬೇಕು, ರೋಡಿಂದ ಆಚೆ ಪಾಸ್ ಆಗ್ತಾ ಇಲ್ಲ. ಇಲ್ಲಿ ಏನೇ ಕೆಲಸ ಮಾಡೋದು ಪ್ರಯೋಜನ ಇಲ್ಲ.
ಸರ್ ಐದು ವರ್ಷ ಹತ್ತು ವರ್ಷದಿಂದ ಈಚೆ ಸರ್ ಪ್ರಾಬ್ಲಮ್ ಆಗ್ತಿರೋದು.
ಇದೆ ನಿಜ ಪೈಪ್
ಸರ್ ಈಗ ಹೇಳ್ತಿದ್ದಾರೆ ಇವರು ನಾನು.
ಸರ್. ಐದು ಪೈಪ್ ಇದೆ,
ನಿಮ್ಮ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟರೆ ಒಂದು ಕಾಪಿ ಕೊಡಿ, ಅದು ಕಾಪಿ ಕೊಡ್ತೀನಿ ನಾನು.
ಪೇಪರಲ್ಲಿ ಹಾಕಿದೆ ಸರ್, ಸ್ಟೇಟ್ಮೆಂಟ್ ಹಾಕಿದ್ದೀನಿ.
ಫೋರ್ ಇಯರ್ಸ್ ಇಂದ
ಆ ನೀರು ಪಾಸ್ ಆಗಲಿಲ್ಲ ಅಂತಂದ್ರೆ
ರಿಜಿಸ್ಟರ್
ಸರ್ ಫೈವ್ ಇಯರ್ಸಿಂದ ಸರ್ ಆಯ್ತಿರೋದು.
ಏನಾಯ್ತು
ಸಮಸ್ಯೆ ಇದೆ ಸರ್. ಫೋರ್ ಇಯರ್ಸ್ ಇಂದ ಗೊತ್ತಿರೋದು ಇವ್ರಿಗೆಲ್ಲ ಗೊತ್ತು. ಫೋರ್ ಇಯರ್ಸ್ ಎಲ್ಲ ಹೇಳೋರೆ ಅಲ್ಲಿ ಚರಂಡಿ ಇದೆ ಸರ್ ಅಲ್ಲಿ.
ಅದು ಸರ್ ಮುಚ್ಚೋಗಿದೆ ಐದು ವರ್ಷದಿಂದ ಈಚೆ ಪ್ರಾಬ್ಲಮ್
ಅಲ್ಲಿಂದ ಅಲ್ಲಿ ಹೋಗುತ್ತೆ ಸರ್
ನೀರು ಕ್ಲಿಯರ್
ಆಗ್ತಿರೋ ಸರ್ ಇದು.
ಸರ್. ಅಲ್ಲಿ ಪ್ರಾಬ್ಲಮ್ ಸರ್, ಅಲ್ಲಿ ಬಂದ್ಬಿಟ್ರೆ ಗೊತ್ತಾಗುತ್ತೆ.
ಇಲ್ಲೇ ಪ್ರಾಬ್ಲಮ್
ಅಲ್ಲಪ್ಪ, ಅಲ್ಲಿ ನೀರು ಕ್ಲೀನಾಗಿ ಹೋದ್ರೆ ಇಲ್ಲಿ ನೀರು ಬರಲ್ಲ.
ನಿಲ್ ನಿಲ್ತಲ್ಲ ಸರ್, ಪಾಸ್ ಆಗ್ಬಿಡೋದು.
ಆಮೇಲೆ ನನಗೆ ಅರ್ಥ ಆಗ್ತಾ ಇಲ್ಲ, ಡೌನ್ ಇದೆ ಅಲ್ಲಿ ನೀರು ಬರೋ ಎಲ್ಲೆಲ್ಲಿ ನೀರು ಬರ್ತಲ್ಲ, ಚರಂಡಿ ಮಾಡಿ ನೀರು ಹಂಗೆ ಹೋಗುತ್ತೆ. ಇಲ್ಲಿ ಒಳಗಡೆ ಬರೋಕ್ಕೆ ಬಿಡಬಾರ್ದು. ಎಲ್ಲ ಒಳಗಡೆ ಬರಕ್ಕೆ ಬಿಡ್ತೀರ ನೀವು, ಯಾರು ಜನ ಕೇಳೋದೇ ಇಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲಿಂದ ಹಿಂಗೆ ಬರ್ಬೇಕು ಸರ್, ಈ ಏರಿಯಾದಿಂದ ಇಲ್ಲಿಗೆ ಬರ್ಬೇಕು ನೀರು.
ಅಲ್ಲಿ ಚರಂಡಿ ಹೊಡಿಬೇಕ್ರಿ ನೀರು ಹೋಗೋಕ್ಕೆ.
ಆಚೆ ಇದು ಇಲ್ಲಿಂದ ಪಾಸ್ ಆಗ್ಬೇಕು ಸರ್. ಪಾಸ್ ಆಗೋದು ಸಮಸ್ಯೆ ಆಗಿದೆ.
ಹಾಂ, ಅದು ಪಾಸಾಗಿ ನೀಟ್ ಮಾಡಬೇಕು.
ಈ ಈ ರೋಡಿಂದ ಪಾಸ್ ಆಗೋದು ಕೆಲಸ ಮಾಡೋದೇ ಮುಂದೆ
ನೀವೇನು ಮಾಡ್ತೀರಾ?
ನಾನು ನೋಡ್ತೀನಿ ಸರ್.
ಅಲ್ಲಿ ಪಿ ಡಬ್ಲ್ಯೂಗೆ ಬರುತ್ತೆ ಸರ್, ಇಲ್ಲಿ ಬರುತ್ತೆ ಪಿ ಡಬ್ಲ್ಯೂಗೆ ಬರುತ್ತೆ.
ನೀವು ಪೇಪರ್ ಕೊಡ್ರಿ, ಇವ್ರು ಬರುತ್ತೆ, ಇವ್ರ ಮೇಲೆ ಅವ್ರು ಬರುತ್ತೆ.
ಯಾರು ನೀವಿಬ್ರು ಇದ್ದಾರೆ, ಯಾರು ಬರುತ್ತೆ ಹೇಳಿ ಸರ್ ಸಾಹೇಬ್ರೆ.
ಶೆಟ್ಟಿ ರೆಸ್ಪಾನ್ಸ್ ಇಬ್ಬರು ಸೇರ್ತಾರೆ.
ಇಬ್ರು ಇಲ್ಲೇ ಇದ್ರೆ ಹೇಳಿ ಸಾಹೇಬ್ರಿಗೆ ಹೇಳಿ.
ಪೂರ್ತಿ ನನಗೆ ಮಾಹಿತಿ ಕೊಡಿ, ನಾನು
ಅದು ಮಾಡ್ತೀವಿ.
ಸುಮೋಟೋ
ಇದು ಬರ್ಕೊಳ್ರಿ, ಸುಮ್ಮನೆ ಹೆಸರು ತಗೊಳ್ಳಿ, ನಾನು ರಿಪೋರ್ಟ್ ಕೊಡಿ.
ಹ್ಞೂ ಸರ್, ಮಾತಾಡ್ತೀನಿ ಆಯ್ತು ಸರ್.
ಸುಮೋಟೋ ರಿಜಿಸ್ಟರ್ ಮಾಡ್ತೀನಿ, K S R T C register ಮಾಡ್ತೀನಿ ನಾನು. ಅದನ್ನು ಮುನ್ಸಿಪಾಲ್ಟಿ ಎಲ್ಲ ಇದು ಪ್ರಾಬ್ಲಮ್ ಅದು ತಗೊಳ್ಳಿ. ಅದು ಅರ್ಥ ಆಗ್ತಾ ಇಲ್ಲ, ನಾವು ಬರ್ಬೇಕಲ್ರಿ. ನೀವು ಪಿ ಡಬ್ಲ್ಯೂ ಅವರು, K S R T C ಅವರು, ನೀವು ಮುನ್ಸಿಪಾಲ್ಟಿ ಏನು ಮಾಡ್ತಾ ಇದ್ದೀರಿ? ಒಬ್ಬರ ಮೇಲೆ ಒಬ್ಬರು, ಅವನ ಹೆಂಡ್ತಿ ಅರ್ಥ ನನ್ನ ಹೆಂಡ್ತಿ ಅಳ್ತಾಳೆ ಅಂತ ಈ ಥರ ಭಾವನೆ ಅಲ್ವಾ?
ಇಲ್ಲ ಸರ್, ಮ್ಯಾನೇಜರ್ ಬರ್ತೀನಿ.
ನೀವು ಕೆ ಏನು ಮ್ಯಾನೇಜರ್ ಹೇಳ್ರಿ?
ಬರಕ್ಕೆ ಹೇಳಿ.
ಅವರೇ ಇದ್ರು ಸರ್ ಇನ್ಚಾರ್ಜ್ ಅವರೇ.
ಏನು ಅಲ್ಲ ರೀ, ನಮಗೆ ಅರ್ಥ ಆಗ್ಲಲ್ಲ.
ರಜೆ ಇದ್ದಾರಾ?
ನೀವೆಲ್ಲ ನೀರು ಬತ್ತೆಲ್ಲ ಚರಂಡಿ ಹೊಡಿಬೇಕು. ನಿಮ್ಮ ಕೈಯಲ್ಲಿ ಆಗಲ್ಲ ಹೇಳಿ, ನಾನು ರಿಜಿಸ್ಟರ್ ಮಾಡ್ತೀನಿ. ಇವ್ರನ್ನ ಪಾಠ ಮಾಡಿ, ಇವ್ರನ್ನ ಅವ್ರು ಯಾರು ಮ್ಯಾನೇಜರ್ ಇಬ್ಬರನ್ನ ಪಾಠ ಮಾಡ್ತಾರೆ ಸರ್. ಪಾಠ ಮಾಡಿ ರಿಪೋರ್ಟ್ ಮಾಡಿ ನಾನು ಇಲ್ಲಿ ರಿಜಿಸ್ಟರ್.